ಎಲ್ಲ ಸ್ನೇಹಿತರಿಗೆ ನಮಸ್ಕಾರ. ಇದು ನಿಮ್ಮ Janajyoti Madhyama ಯೂಟ್ಯೂಬ್ ಚಾನಲ್. ಸ್ನೇಹಿತರೆ, ಈ ವಿಡಿಯೋದೊಳಗೆ ಒಂದು ಹೊಸ ವಿಷಯದ ಕುರಿತಾಗಿ ಮಾತನಾಡೋಣ ಬನ್ನಿ. ಹಾಗಾದರೆ ವಿಡಿಯೋ ಪ್ರಾರಂಭ ಮಾಡೋಣ. ಹೌದು ಸ್ನೇಹಿತರೆ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕರ್ನಾಟಕ ಅಲ್ಪಸಂಖ್ಯಾತ ಅಭಿವೃದ್ಧಿ ನಿಗಮದ ಅಡಿಯಲ್ಲಿ ವಿವಿಧ ಯೋಜನೆಗಳಿಗೆ ಅರ್ಜಿಗಳನ್ನು ಆಹ್ವಾನಿಸಿದ್ದಾರೆ. ಅವು ಯೋಜನೆಗಳು ಯಾವ್ಯಾವಪ್ಪ ಅಂತಂದರೆ, ಮೊದಲನೇದಾಗಿ ಸ್ವಾವಲಂಬಿ ಸಾರಥಿ ಯೋಜನೆ, ಶ್ರಮಶಕ್ತಿ ಸಾಲ ಯೋಜನೆ, ರೇಷನ್ ಮೂಲ ಬಿಚ್ಚಾಣಿಕೆ ಉದ್ಯಮಕ್ಕೆ ಪ್ರೋತ್ಸಾಹ ಅಂತ, ವಿದೇಶಿ ವಿಶ್ವವಿದ್ಯಾನಿಲಯದಲ್ಲಿ ಉನ್ನತ ಶಿಕ್ಷಣಕ್ಕಾಗಿ ಸಾಲ ಯೋಜನೆ ಅಂತ, ವೃತ್ತಿ ಪ್ರೋತ್ಸಾಹ ಸಾಲ ಯೋಜನೆ, ವ್ಯಾಪಾರ ಉದ್ಯಮಗಳಿಗೆ ನೇರ ಸಾಲ ಯೋಜನೆ, ಸಾಂತ್ವನ ಯೋಜನೆ, ಅಲ್ಪಸಂಖ್ಯಾತ ಸಮುದಾಯದ ಮಹಿಳಾ ಸ್ವಸಹಾಯ ಗುಂಪುಗಳಿಗೆ ಸಹಾಯಧನ. ಹೀಗಾಗಿ ಇದು ಒಂದೊಂದು ಯೋಜನೆಗಳ ಕುರಿತು ನೋಡೋದಾದರೆ, ಮೊದಲನೇದಾಗಿ ಸ್ವಾವಲಂಬಿ ಸಾರಥಿ ಯೋಜನೆ. ಸದರಿ ಈ ಯೋಜನೆ ಅಡಿಯಲ್ಲಿ ಬ್ಯಾಂಕುಗಳಿಂದ ಮಂಜೂರಾತಿ ನೀಡಿದ ಪಡೆದ ಟ್ಯಾಕ್ಸಿ ಅಥವಾ ಸರಕು ವಾಹನಗಳನ್ನು ಖರೀದಿಸಲು ಪ್ರತಿ ಫಲಾನುಭವಿಗಳಿಗೆ ವಾಹನದ ಮೌಲ್ಯದ ಶೇಕಡ ಐವತ್ತರಷ್ಟು, ಅಂದರೆ ಗರಿಷ್ಠ ಮೂರು ಲಕ್ಷಗಳವರೆಗೆ ರವರೆಗೆ ಪ್ರಯಾಣಿಕ ಆಟೋ ರಿಕ್ಷಾ ಖರೀದಿಸಲು ಗರಿಷ್ಠ ಎಪ್ಪತ್ತೈದು ಸಾವಿರ ಸಹಾಯಧನ ನೀಡಲಾಗುತ್ತದೆ. ವಾಹನದ ಉಳಿದ ಮೊತ್ತಕ್ಕೆ ಬ್ಯಾಂಕ್ ಸಾಲ ಪಡೆದುಕೊಂಡು ಬಗ್ಗೆ ಬ್ಯಾಂಕ್ ಪತ್ರವನ್ನು ಸಲ್ಲಿಸಬೇಕು. ಇದು ಅರ್ಜಿಯನ್ನು ಸಲ್ಲಿಸಲು ಕೊನೆಯ ದಿನಾಂಕ ಬಂದುಬಿಟ್ಟು ಹದಿನಾರು ಹತ್ತು ಎರಡು ಸಾವಿರದ ಇಪ್ಪತ್ತು, ಅಕ್ಟೋಬರ್ ಹದಿನಾರರವರೆಗೆ ಅರ್ಜಿಯನ್ನು ಹಾಕಬಹುದು, ಕೊನೆಯ ದಿನಾಂಕವಾಗಿದ್ದು. ಅರ್ಹತೆಗಳು ಏನಾದರೂ ನೋಡೋಣ ಬನ್ನಿ. ಏನೇನಿದೆಪ್ಪ ಅಂದರೆ, ಅರ್ಜಿದಾರರು ಕರ್ನಾಟಕ ರಾಜ್ಯದ ಧಾರ್ಮಿಕ ಅಲ್ಪಸಂಖ್ಯಾತರಿಗೆ ಸೇರಿದವರಾಗಿರಬೇಕು ಮೊದಲನೇದಾಗಿ. ಎರಡನೇದಾಗಿ, ಅರ್ಜಿದಾರರು ಕರ್ನಾಟಕದ ಶಾಶ್ವತ ನಿವಾಸಿಯಾಗಿರಬೇಕು. ಅರ್ಜಿದಾರರ ವಯಸ್ಸು ಹದಿನೆಂಟರಿಂದ ಐವತ್ತೈದು ವರ್ಷಗಳ ನಡುವೆ ಇರಬೇಕು. ಇವರ ಎಲ್ಲ ಮೂಲಗಳಿಂದ ಬರುವ ವಾರ್ಷಿಕ ಅರ್ಜಿದಾರರ ಆದಾಯವು ಆರು ಲಕ್ಷಕ್ಕಿಂತ ಕಡಿಮೆ ಇರಬೇಕು. ಅರ್ಜಿದಾರರು ಪ್ರಾದೇಶಿಕ ಸಾರಿಗೆ ಅಧಿಕಾರಿಯಿಂದ ನೀಡಲಾದ ಚಾಲನಾ ಪರವಾನಗಿ ಅಂದರೆ ಡ್ರೈವಿಂಗ್ ಲೈಸೆನ್ಸ್ ಡಿ ಎಲ್ ಪಡೆದಿರಬೇಕು. ಅರ್ಜಿದಾರರ ಕುಟುಂಬದ ಯಾವುದೇ ಸದಸ್ಯರು ಕೇಂದ್ರ ಅಥವಾ ರಾಜ್ಯ ಸರ್ಕಾರಿ ನೌಕರನಾಗಿರಬಾರದು. ಕಳೆದ ಐದು ವರ್ಷಗಳಲ್ಲಿ ಅರ್ಜಿದಾರರ ಅಥವಾ ಅವನ ಕುಟುಂಬದ ಸದಸ್ಯರು ಸರ್ಕಾರದ, ನಿಗಮದ ಯಾವುದೇ ಇತರ ಯೋಜನೆ ಅಡಿಯಲ್ಲಿ ಅರಿವು ಮತ್ತು ವಿದೇಶ ವಿದ್ಯಾಭ್ಯಾಸ ಸಾಲ ಯೋಜನೆ ಹೊರತುಪಡಿಸಿ ಸಾಲ ಸೌಲಭ್ಯಗಳನ್ನು ಪಡೆದಿರಬಾರದು. ಇದಕ್ಕೆ ಬೇಕಾದ ದಾಖಲೆಗಳೆಂದರೆ ಸಕ್ಷಮ ಪ್ರಾಧಿಕಾರದಿಂದ ನೀಡಲಾದ ಜಾತಿ ಅಲ್ಪಸಂಖ್ಯಾತ ಪ್ರಮಾಣ ಪತ್ರ, ಆದಾಯ ಪ್ರಮಾಣ ಪತ್ರ, Aadhaar card, driving licence, bank passbook, ವಾಹನದ ಅಂದಾಜು ಪಟ್ಟಿ ಅಂದರೆ ಪ್ರಾಜೆಕ್ಟ್ ರಿಪೋರ್ಟ್, ಅದು ವೆಹಿಕಲ್ ವೆಹಿಕಲ್ ಕೊಟೇಶನ್ ಮತ್ತು ಜಾತಿ ಅಲ್ಪಸಂಖ್ಯಾತ ಪ್ರಮಾಣ ಪತ್ರ ಮತ್ತು ಸ್ವಯಂ ಘೋಷಣೆ ಪತ್ರ ಅಂತ. ಸ್ವಯಂ ಘೋಷಣೆ ಪತ್ರ ಈ ಥರ ಇರುತ್ತದೆ. ಅರ್ಜಿದಾರನ ಸ್ವಯಂ ಘೋಷಣೆ ಪತ್ರ, ಶ್ರೀ ಶ್ರೀಮತಿ ಇವರ ಈ ಥರ ಬಂದು ಎಂಬ ನಾನು ಕರ್ನಾಟಕ ಅಲ್ಪಸಂಖ್ಯಾತ ಅಭಿವೃದ್ಧಿ ನಿಗಮ ನಿಯಮಿತ ಬೆಂಗಳೂರು ಇವರಿಂದ ಸಾಲ ಪಡೆಯುವ ಸ್ಪಷ್ಟ ಉದ್ದೇಶಕ್ಕಾಗಿ ಒದಗಿಸಿರುವ ಮೇಲಿನ ಎಲ್ಲ ಮಾಹಿತಿಯು ನನ್ನ ಜ್ಞಾನ ಮತ್ತು ನಂಬಿಕೆಯ ಪ್ರಕಾರ ಸತ್ಯವಾಗಿರದೆ ಎಂದು ಮತ್ತು ಯಾವುದೇ ಅಂಶವನ್ನು ಮುಚ್ಚಿಟ್ಟಿಲ್ಲೆಂದು ಒದಗಿಸಿರುವ ಮಾಹಿತಿಗಳ ಬಗ್ಗೆ ಸಂಪೂರ್ಣ ಹೊಣೆಗಾರನೆಂದು ಈ ಮೂಲಕ ಪ್ರಮಾಣೀಕರಿಸುತ್ತೇನೆ. ನಾನು ಒದಗಿಸಿರುವ ಮಾಹಿತಿಗೆ ಸಂಬಂಧಿಸಿದಂತೆ ನೀವಾಗಲಿ ಅಥವಾ ನಿಮ್ಮಿಂದ ನಿಯೋಜಿಸಲ್ಪಟ್ಟ ಯಾವುದೇ ವ್ಯಕ್ತಿ ಅಥವಾ ಸಂಸ್ಥೆಯಿಂದ ಪರಿಶೀಲಿಸಿ ತಪಾಸಿಸಬಹುದೆಂದು ಘೋಷಿಸುತ್ತೇನೆ. ಇದು ಸ್ವಾವಲಂಬಿ ಸಾರಥಿ ಯೋಜನೆ. ಇದು ಅರ್ಜಿ ಸಲ್ಲಿಸಲು ಆನ್ಲೈನಲ್ಲಿ ಅರ್ಜಿ ಸಲ್ಲಿಸಬಹುದು. ಮತ್ತು ಎರಡನೇದಾಗಿ ಶ್ರಮಶಕ್ತಿ ಸಾಲದ ಬಗ್ಗೆ ನೋಡೋಣ. ಈ ಯೋಜನೆ ಅಡಿಯಲ್ಲಿ ಅಲ್ಪಸಂಖ್ಯಾತ ವರ್ಗದ ಕುಲಕಸುಬುದಾರರು ತಮ್ಮ ಕಲಾತ್ಮಕ ಮತ್ತು ತಾಂತ್ರಿಕ ಕೌಶಲ್ಯವನ್ನು ವೃದ್ಧಿಸಿಕೊಂಡು ಅದೇ ಕಸುಬನ್ನು ಮುಂದುವರಿಸಲು ಅಥವಾ ಸಣ್ಣ ವ್ಯಾಪಾರವನ್ನು ಪ್ರಾರಂಭಿಸಲು ಅಥವಾ ಅಭಿವೃದ್ಧಿಗೊಳಿಸುವ ಸಲುವಾಗಿ ನಿಗಮದಿಂದ ಕಡಿಮೆ ಬಡ್ಡ ಬಡ್ಡಿ ದರದಲ್ಲಿ ಐವತ್ತು ಸಾವಿರ ಸಾಲ ಸೌಲಭ್ಯವನ್ನು ಕಲ್ಪಿಸಲಾಗುತ್ತದೆ. ಇದರಲ್ಲಿ ಶೇಕಡ ಐವತ್ತರಷ್ಟು ಸಾಲವನ್ನು, ಶೇಕಡ ಐವತ್ತರಷ್ಟು ಸಹಾಯಧನವನ್ನು, ಸಬ್ಸಿಡಿಯನ್ನು ನೀಡಲಾಗುತ್ತದೆ. ಇದು ಅರ್ಜಿ ಸಲ್ಲಿಸಲು ಅಕ್ಟೋಬರ್ ಹದಿನಾಲ್ಕರ ಹದಿನಾರರವರೆಗೆ ಕೊನೆಯ ದಿನಾಂಕವಾಗಿರುತ್ತದೆ. ಈ ಯೋಜನೆಗೆ ಅರ್ಹತೆಗಳಾದರೆ ಸೇಮ್ ಆ್ಯಸ್ it is, ಎಲ್ಲದು ಸೇಮ್ ಆಗಿರುತ್ತದೆ. ಕಳೆದ ಐದು ವರ್ಷಗಳಲ್ಲಿ ಅರ್ಜಿದಾರ ಅಥವಾ ಅವನ ಕುಟುಂಬದ ಸದಸ್ಯರು ನಿಗಮದ ಯಾವುದೇ ಯೋಜನೆ ಪಡೆದಿರಬಾರದು. ಅರ್ಜಿದಾರರ ಆದೇಶದಲ್ಲಿ ವಿವರಿಸಿದಂತೆ ಧಾರ್ಮಿಕ ಅಲ್ಪಸಂಖ್ಯಾತರ ಸಮುದಾಯಕ್ಕೆ ಸೇರಿದವರಾಗಿರಬೇಕು, ಕರ್ನಾಟಕದ ಕಾಯಂ ನಿವಾಸಿಯಾಗಿರಬೇಕು, ಅರ್ಜಿದಾರರ ವಯಸ್ಸು ಹದಿನೆಂಟರಿಂದ ಐವತ್ತೈದು ವರ್ಷಗಳ ನಡುವೆ ಇರಬೇಕು. ಇದಕ್ಕೆ ಪ್ರಾಜೆಕ್ಟ್ ರಿಪೋರ್ಟ್ ಬೇಕಾಗುತ್ತೆ. ಸಕ್ಷಮ ಪ್ರಾಧಿಕಾರದಿಂದ ಜಾತಿ ಪ್ರಮಾಣ ಪತ್ರ ಅಲ್ಪಸಂಖ್ಯಾತರದು, ಆದಾಯ ಪ್ರಮಾಣ ಪತ್ರ, ಆಧಾರ್ ಕಾರ್ಡ್, ಬ್ಯಾಂಕ್ ಪಾಸ್ಬುಕ್, ಸ್ವಯಂ ಘೋಷಣೆ ಪತ್ರ ಮತ್ತು ಖಾತರಿ ನೀಡುವವರ ಸ್ವಯಂ ದೃಢೀಕರಣ ಪತ್ರ, ಜಾಮೀನುದಾರರದು ಈ ಥರ ಕೇಳುತ್ತೆ. ಇದು ಈ ಯೋಜನೆ ಕುರಿತಾಗಿ. ಮತ್ತು ವೃತ್ತಿ ಪ್ರೋತ್ಸಾಹ ಸಾಲ ಯೋಜನೆ ಅಂತ ಇನ್ನೊಂದಿದೆ. ಕರ್ನಾಟಕ ಅಲ್ಪಸಂಖ್ಯಾತರ ಅಭಿವೃದ್ಧಿ ವೃತ್ತಿ ಪ್ರೋತ್ಸಾಹ ಸಾಲ ಯೋಜನೆಯನ್ನು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ವೃತ್ತಿ ಪ್ರೋತ್ಸಾಹ ಯೋಜನೆಯೊಂದಿಗೆ ಒಟ್ಟು ಒಂದು ಲಕ್ಷ ಸಾಲದೊಂದಿಗೆ ಬದಲಾಯಿಸಿ ಇದರಲ್ಲಿ ಐವತ್ತು ಸಾಲ, ಐವತ್ತು ಶೇಕಡ ಸಾಲ, ಐವತ್ತು ಶೇಕಡ ವಿವಿಧ ಆರ್ಥಿಕ ಚಟುವಟಿಕೆಗಳನ್ನು ಕೈಗೊಳ್ಳಲು ಸಹಾಯಧನ ಸಬ್ಸಿಡಿಯನ್ನು ನೀಡಲಾಗುತ್ತದೆ. ಅರ್ಜಿದಾರರು ಸರ್ಕಾರಿ ಆದೇಶದಲ್ಲಿ ವಿವರಿಸಿದಂತೆ ಅಲ್ಪಸಂಖ್ಯಾತರ ಕುಟುಂಬಕ್ಕೆ ಸೇರಿರಬೇಕು, ಕರ್ನಾಟಕದ ಕಾಯಂ ನಿವಾಸಿಯಾಗಿರಬೇಕು. ಇದಕ್ಕೆ ಬೇಕಾದ ದಾಖಲೆಗಳು ಅಂದರೆ ಯೋಜನಾ ವರದಿ, ಜಾತಿ ಪ್ರಮಾಣ ಪತ್ರ, ಆದಾಯ ಪ್ರಮಾಣ ಪತ್ರ, ಆಧಾರ್ ಕಾರ್ಡ್, ಬ್ಯಾಂಕ್ ಪಾಸ್ಬುಕ್ಕು, ಖಾತರಿ ನೀಡುವವರು ಸ್ವಯಂ ಘೋಷಣೆ ಪತ್ರ ಮತ್ತು ಸ್ವಯಂ ಘೋಷಣೆ ಪತ್ರ ಬೇಕಾಗುತ್ತವೆ. ಇದೊಂದು ರೇಷ್ ರೇಷ್ಮೆ ನೂಲು ಬಿಚ್ಚಾಣಿಕೆಯಲ್ಲಿ ತೊಡಗಿರುವ ಅಲ್ಪಸಂಖ್ಯಾತ ಫಲಾನುಭವಿಗಳನ್ನು ಪ್ರೋತ್ಸಾಹಿಸಿ ಅವರ ಆರ್ಥಿಕ ಸ್ಥಿತಿಯನ್ನು ಉತ್ತಮ ಉತ್ತಮಪಡಿಸುವ ಸಲುವಾಗಿ ರೇಷ್ಮೆ ನೂಲು ಬಿಚ್ಚಾಣಿಕೆದಾರರಿಗೆ ಅಗತ್ಯವಿರುವ ಕಡಿಮೆ ದುಡಿಮೆ ಬಂಡವಾಳ, ವರ್ಕಿಂಗ್ ಕ್ಯಾಪಿಟಲ್ ಮತ್ತು ಮೂಲಭೂತ ಸೌಕರ್ಯವನ್ನು ಒದಗಿಸಲು ನಿಗಮದಿಂದ ಎರಡು ಲಕ್ಷದವರೆಗೆ ಸಾಲ ಸೌಲಭ್ಯವನ್ನು ಒದಗಿಸಲಾಗುವುದು. ಇದರಲ್ಲಿ ಶೇಕಡ ಐವತ್ತು ಸಹಾಯಧನವಾಗಿರುತ್ತದೆ. ಫಲಾನುಭವಿಗಳು ರಾಜ್ಯದ ಮತ್ತು ಅಲ್ಪಸಂಖ್ಯಾತರಾಗಿರಬೇಕು.
ಬೇಕಾದ ದಾಖಲೆಗಳು: ಫಲಾನುಭವಿಗಳ ಇತ್ತೀಚಿನ ಭಾವಚಿತ್ರ, ಪಲ್ ಪಾಸ್ಪೋರ್ಟ್ ಸೈಜ್, ಚಾಲ್ತಿಯಲ್ಲಿರುವ ಅಲ್ಪಸಂಖ್ಯಾತ ಪ್ರಮಾಣಪತ್ರ, ಆದಾಯ ಪ್ರಮಾಣಪತ್ರ, ಆಧಾರ್ ಕಾರ್ಡ್, ಫಲಾನುಭವಿ ಬ್ಯಾಂಕ್ ಪಾಸ್ಬುಕ್, ಯೋಜನಾ ವರದಿ, ರೀಲರ್ ಪರವಾನಗಿ, ಸ್ವಯಂ ಘೋಷಣಾ ಪತ್ರ.
ಯಾವಾಗ ಮುದುಕಪ್ಪ ನಾನು ಬರ್ತೀನಿ ಅಂತಂದ್ರೆ ನಾನು ಬರ್ತೀನಿ ನಾನು ಹೋಗ್ತೀನಿ ಅಂತಂದೆ. ಅದಕ್ಕೆ ಯಾಕಂದ್ರೆ ಅಂತ ಯಾಕಂದ್ರೆ
ಇನ್ನು ವಿದೇಶಿ ವಿಶ್ವವಿದ್ಯಾನಿಲಯದಲ್ಲಿ ವ್ಯಾಸಂಗಕ್ಕಾಗಿ ಸಾಲ.
ರೇವಣ್ಣ.
ವಿದೇಶದಲ್ಲಿ ಪದವಿ ಅಥವಾ ಸ್ನಾತಕೋತ್ತರ ಪದವಿ ಮಾಡಲು ಬಯಸುವ ಅಲ್ಪಸಂಖ್ಯಾತರ ವಿದ್ಯಾರ್ಥಿಗಳಿಗೆ ಸಾಲ ನೀಡುವ ಉದ್ದೇಶದಿಂದ ಈ ಯೋಜನೆಯನ್ನು ಜಾರಿಗೆ ತರಲಾಗಿದೆ. ವಿದ್ಯಾರ್ಥಿಯು ಕರ್ನಾಟಕ ರಾಜ್ಯದ ನಿವಾಸಿಯಾಗಿರಬೇಕು. ವಿದ್ಯಾರ್ಥಿ ಅಲ್ಪಸಂಖ್ಯಾತರ ಸಮುದಾಯಕ್ಕೆ ಸೇರಿದವರಾಗಿರಬೇಕು. ಮುಸ್ಲಿಂ, ಕ್ರಿಶ್ಚಿಯನ್, ಜೈನ್, ಬುದ್ಧ, ಸಿಖ್ ಮತ್ತು ಪಾರ್ಸಿ ಜನಾಂಗಕ್ಕೆ ಸೇರಿದವರಾಗಿರಬೇಕು. ವಿದ್ಯಾರ್ಥಿಯು ಹಿಂದಿನ ವರ್ಷದಲ್ಲಿ ಅಂದರೆ ಕನಿಷ್ಠ ಅರವತ್ತು ಶೇಕಡ ಅಂಕವನ್ನು ಪಡೆದಿರಬೇಕು, ಮಾರ್ಕ್ಸ್ ಪಡೆದಿರಬೇಕು, ಸಿಕ್ಸ್ಟಿ ಪರ್ಸೆಂಟೇಜು. ವಿದೇಶಿ ವಿದೇಶಿ ವಿಶ್ವವಿದ್ಯಾಲಯದಿಂದ ಆಫರ್ ಲೆಟರ್ ಪಡೆದಿರಬೇಕು. ನಿಗಮಕ್ಕೆ ಆಸ್ತಿಯ ಕಟ್ಟಡ, ಜಮೀನು ಅಡಮಾನದ ಮೇಲೆ ಮಾತ್ರ ಸಾಲ ಒದಗಿಸಲಾಗುವುದು. ಆಸ್ತಿಯ ಮೌಲ್ಯವು ಸಾಲದ ಮೊತ್ತಕ್ಕಿಂತ ಕಡಿಮೆ ಇರಬಾರದು. ಇದಕ್ಕೆ ಬೇಕಾದ ದಾಖಲೆಗಳು: Aadhaar card xerox, caste income xerox, ಹತ್ತನೇ ತರಗತಿ ಮಾರ್ಕ್ಸ್ ಕಾರ್ಡ್, ಹನ್ನೆರಡನೇ ತರಗತಿ marks card, S S L C ವರ್ಗಾವಣೆ ಪ್ರಮಾಣಪತ್ರ, ಪ್ರಸ್ತುತ ಅಧ್ಯಯನ ಪ್ರಮಾಣಪತ್ರ, ಕಾಲೇಜು ಶುಲ್ಕ ಫೀಸ್ ಕಟ್ಟಿದ ರಿಸಿಪ್ಟು, ಪಾಸ್ಪೋರ್ಟ್ ಸೈಜ್ ನಕಲು, ಪಾಸ್ಪೋರ್ಟ್ ನಕಲು, ವೀಸಾ ನಕಲು ಜೆರಾಕ್ಸ್ ಅಂದರೆ ಮಾರಾಟ ಪತ್ರ ಮತ್ತು ತಾಯಿಯ ಪತ್ರ,
ಏನು ಆ್ಯಕ್ಚುಲಿ ಹೋಗ್ಬೇಕು ಯಾಕಂದ್ರೆ ಒಂದು ಎಂಟು ಮಂದಿ ಹೋಗ್ಬೇಕು. ಹ್ಞೂ ಹ್ಞೂ
ಖಾತಾ ಸಾರ ಮತ್ತು ಖಾತಾ ಪ್ರಮಾಣ ಪತ್ರ ಅಥವಾ ನಮೂನೆ ಹದಿನೈದರಲ್ಲಿ ನಿಲ್
ಹ್ಞೂ ಕೆಲಸ ಎಲ್ಲ ಎಲ್ಲ ಎಂಟು ಮಂದಿ.
ಎನ್ಕಂಬರೆನ್ಸ್ ಪ್ರಮಾಣಪತ್ರ, ನವೀಕೃತ ತೆರಿಗೆ ಪಾವತಿ ರಸೀದಿ, ಸೂಕ್ತ ಪ್ರಾಧಿಕಾರದಿಂದ ಮಾರ್ಗದರ್ಶನ ದರ, ಜಿಲ್ಲಾ ವ್ಯವಸ್ಥಾಪಕರಿಂದ ಆಸ್ತಿ ಸ್ಥಳ ಪರಿಶೀಲನೆ ವರದಿ, ನೋಂದಾಯಿತ ಮೌಲ್ಯಮಾಪಕರಿಂದ ಇದಕ್ಕೆ ಫಲಾನುಭವಿ ಪ್ರಮಾಣಪತ್ರ, ಫಲಾನುಭವಿ ಮತ್ತು ಜಮೀನುದಾರರ ಜಂಟಿ ಪ್ರಮಾಣಪತ್ರ.
ಹ್ಞೂ ನಾನು ಬರ್ತೀನಿ, ನಾನು ಬರ್ತೀನಿ ಅಂತಾರೆ ಮಗ. ಅದಕ್ಕೆ ನಾನು ನಾನು ಕೇಳಿದ್ರೆ ಮತ್ತೆ ಮುದುಕಪ್ಪನ ರೇಗಿಸ್ತಾನೆ ಅವಾಗ. ಈ ಸದ್ದ ನಾವು ನಾಲ್ಕು ಮಂದಿ ಇರ್ಬೇಕು. ಯಾರು ಮುಖಂಡ ಅವನು ಎಷ್ಟು ಕರ್ಕೊಂಡು ಹೋಗಿ ನಾವು ಬಿಟ್ರೆ ಸುದ್ದಿ ಬರ್ತಾನ. ಈ ಸದ್ ರೇವಣ್ಣ ನಾನು ಬರ್ತೀನಿ ಅಂತಾನೆ. ಈ ಸದ್ ಮುದುಕಪ್ಪ ನೀನು ಈ ಮನೆಗೆ ಕುಂತ್ರ ಅವಾಗ ಆ ಇಸ್ ನಮ್ಗೆ ಹೇಳ್ಯಾನ ಮತ್ತೆ ಬಿಟ್ಟು ಹೋದ್ರೆ ಅವಾಗ ಹೆಂಗ? ಅದಕ್ಕೆ ಸುಮ್ಮನೆ ಒಂದು ಸಾವಿರ ರೂಪಾಯಿ ಬಿಟ್ರೆ.
ಈ ಯೋಜನೆಯಡಿಯಲ್ಲಿ ವ್ಯಾಪಾರ ಉದ್ಯಮ ಚಟುವಟಿಕೆ ಕೈಗೊಳ್ಳಲು ಬಯಸುವ ಫಲಾನುಭವಿಗಳಿಗೆ ಆಸ್ತಿಯ ಕಟ್ಟಡ ಅಡಮಾನದ ಮೇಲೆ ಸಾಲವನ್ನು ಒದಗಿಸಲಾಗುತ್ತದೆ. ವ್ಯಾಪಾರ ಉದ್ಯಮಿಗಳಿಗೆ ಸಾಂತ್ವನ ಯೋಜನೆ ಅಂದರೆ ರಾಜ್ಯದಲ್ಲಿ ಕೋಮುಗಲಭೆ, ಹಿಂಸಾಚಾರದ ಸಂದರ್ಭಗಳಲ್ಲಿ ಹಾಗೂ ಪರಿಸರ ವಿಕೋಪಗಳಿಂದ ವ್ಯಾಪಾರ ಕೇಂದ್ರಗಳು ಹಾಗೂ ವಾಸದ ಮನೆಗಳು ನಾಶ ಅಥವಾ ಹಾನಿಗೊಳಗಾಗಿದ್ದರೆ ಅಂಥ ಪ್ರಕರಣಗಳಲ್ಲಿ ಕನಿಷ್ಠ ಎರಡು ಲಕ್ಷ ರೂಪಾಯಿ ನಷ್ಟವಾಗಿದ್ದರೆ ಸಾಲ ಸೌಲಭ್ಯ ಒದಗಿಸಲಾಗುವುದು.
ಏನು ಮುಖಾಲ ಹಾಕ್ಬೇಕಂತ ಇವಾಗ ಯಾವ ರೇವಣ್ಣ ಯಾವ್ದಾದ್ರು ಫೋನ್ ಹಚ್ಚೋದು.
ಇನ್ನು ಅಲ್ಪಸಂಖ್ಯಾತ ಸಮುದಾಯದ ಮಹಿಳಾ ಸ್ವಸಹಾಯ ಸಂಘಗಳಿಗೆ ಸಹಾಯಧನ. ಅಲ್ಪಸಂಖ್ಯಾತ ಸಮುದಾಯದ ಸ್ವಸಹಾಯ ಗುಂಪುಗಳಿಗೆ ವಿವಿಧ ರೀತಿಯ ಸ್ವಯಂ ಉದ್ಯೋಗ ಚಟುವಟಿಕೆಯಲ್ಲಿ ತೊಡಗಿಸಿ ಅವರನ್ನು ಆರ್ಥಿಕ ಸ್ವಾವಲಂಬಿಯನ್ನಾಗಿ ಮಾಡುವ ಸಲುವಾಗಿ ರಾಷ್ಟ್ರೀಕೃತ ಶೆಡ್ಯೂಲ್ ಬ್ಯಾಂಕ್ ಆರ್ ಬಿ ಐನಿಂದ ಮಾನ್ಯತೆ ಪಡೆದ ವಿವಿಧ ಆರ್ಥಿಕ ಸಂಸ್ಥೆಗಳಿಂದ ಪಡೆಯುವ ಸಾಲಕ್ಕೆ ಘಟಕ ವೆಚ್ಚದ ಅರವ ಐವತ್ತು ಶೇಕಡ ಗರಿಷ್ಠ ಎರಡು ಲಕ್ಷ ರೂಪಾಯಿ ಸಹಾಯಧನ ನಿಗಮದಿಂದ ಒದಗಿಸಲಾಗುವುದು.
ಯಾರು?
ಸಹಾಯಧನ ಬ್ಯಾಂಕ್ ಎಮ್ಡ್ ಸಬ್ಸಿಡಿಯಾಗಿದ್ದು ಸ್ವಸಹಾಯ ಸಂಘಗಳು ಆರ್ಥಿಕ ಬ್ಯಾಂಕ್ಗಳಿಂದ ಪಡೆದ ಸಾಲ ಮರುಪಾವತಿಗೆ ಹೊಂದಾಣಿಕೆ ಮಾಡಲಾಗುವುದು.
ಮುರಳಿ. ಹ್ಞೂ, ಎಲ್ಲರೂ ಬರ್ತಾನಂತ ಏನು?
ಅದ್ರ ಮಾತು ಬೆಲ್ಲ ಮತ್ತೆಲ್ಲ
ಅರ್ಹತೆಗಳು: ಯೋಜನೆಯಡಿ ಸಹಾಯಧನ ಪಡೆಯುವ ಸ್ವಸಹಾಯ ಸಂಘ ಅಲ್ಪಸಂಖ್ಯಾತ ಸಮುದಾಯದ ಮಹಿಳೆಯರಾಗತಕ್ಕದ್ದು. ಮಹಿಳಾ ಸ್ವಸಹಾಯ ಸಂಘದ ಸದಸ್ಯರು ರಾಜ್ಯದ ಕಾಯಂ ನಿವಾಸಿಗಳಾಗಿರತಕ್ಕದ್ದು.
ಮಾಡ್ಕೊಂಡು ಇರ್ಕೊಂಡು ಯಾವಾಗ ಹಣ ಇರ್ತೈತೆ, ಅವಾಗ ಇಸ್ಕೊಂಬಂದು ನಮ್ಗೆ ಬಿಟ್ರೆ ನಡೆಯಲ್ಲ.
ಮಹಿಳಾ ಸ್ವಸಹಾಯ ಗುಂಪಿನ ಸದಸ್ಯರ ಸಂಖ್ಯೆ ಹತ್ತರಿಂದ ಇಪ್ಪತ್ತರೊಳಗಿರಬೇಕು. ಮಹಿಳಾ ಸ್ವಸಹಾಯ ಸಂಘದಲ್ಲಿ ಒಂದು ಕುಟುಂಬದ ಒಬ್ಬರ ಸದಸ್ಯರಿಗೆ ಮಾತ್ರ ಅವಕಾಶವಿರುತ್ತದೆ.
ಅದಕ್ಕೆ ಎಲ್ಲರೂ ನಾಳೆ ಸಾಲ.
ಮಹಿಳಾ ಸ್ವಸಹಾಯ ಸಂಘ ಸದಸ್ಯರ ಕುಟುಂಬದ ಆದಾಯ ಆರು ಲಕ್ಷ ಒಳಗೆ ಮೀರಿರಬಾರದು. ಸಂಘದ ಸದಸ್ಯರ ವಯಸ್ಸು ಹದಿನೆಂಟರಿಂದ ಐವತ್ತೈದರೊಳಗಿರಬೇಕು. ಸ್ವಸಹಾಯ ಸಂಘವು ಕಡ್ಡಾಯ ಉಪ ನೋಂದಾವಣೆ ಅಧಿಕಾರಿಯಿಂದ ನೋಂದಣಿಯಾಗಿರತಕ್ಕದ್ದು. ಸ್ವಸಹಾಯ ಸದಸ್ಯರ ಕುಟುಂಬದ ಯಾವುದೇ ಸದಸ್ಯರು ರಾಜ್ಯ ಸರ್ಕಾರದ ಉದ್ಯೋಗಿಗಳಾಗಿರಬಾರದು. ಇತರ ಯೋಜನೆಗಳಿವೆ. ಧನ್ಯವಾದಗಳು ಸ್ನೇಹಿತರೆ.